ಸರ್, ಈಗ ಸರ್ಕಾರ ಬೀಳ್ಸೋ ಬಗ್ಗೆ ಕೂಡ ಮಾತಾಡ್ತಾ ಇದ್ದಾರೆ ಸರ್. maharashtra cm ಕೂಡ ಮಾತಾಡ್ತಾರೆ, ಈ ಸರ್ಕಾರ ಪತನ ಆಗುತ್ತೆ.
ಏನು ಒಂದು ವರ್ಷದಿಂದ ಹೇಳ್ತಲೇ ಇದ್ದಾರೆ. ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಅವ್ರಿಗೆ. ಯಾರಿಗೆ ಶಿಂದೆ ಇದೆಯಲ್ಲ ಸರ್ಕಾರ ಉಳಿಸ್ಕೊಂಡು
ಸರ್, ರಾಜ್ಯ ಬಿಜೆಪಿ ಸರ್, ರಾಜ್ಯ ಸರ್
ಇದೆಯಾ
ನಮ್ಮ ಸರ್ಕಾರದ ಬಗ್ಗೆ ಮಾತಾಡ, ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟ್ರು, ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ.
ಸರ್ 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 ರಾಜ್ಯ ಬಿಜೆಪಿ ಅವರು ಹೇಳ್ತಾ ಇರೋದು, ರಾಜ್ಯ ಬಿಜೆಪಿ ಅವರು ಹೇಳ್ತಾರೆ, ಶಿಂದೆ ಹೇಳೋದಲ್ಲ ನಾವೇ ಹೇಳ್ತಾ ಇದೀವಿ, ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ.
ಸರ್, ಆ ಥರ ಲಕ್ಷಣ ಇದೆಯಾ ಸರ್?
ಯಾಕೆ ನಮ್ಮಲ್ಲಿ ಎಲ್ಲಿ ಜಗಳ ಇದೆ?
ಶಿಂದೆ ಹೇಳೋದಲ್ಲ ನಾವೇ ಹೇಳ್ತೀವಿ ಅಂತ. ಅಲ್ಲ, ಇವು ಬಿಜೆಪಿ ನಾಯಕರು
ಅಲ್ಲ, ನೀನು ಹೇಳಯ್ಯ, ನಮ್ಮಲ್ಲಿ ಜಗಳ ಇದೆಯಾ?
ಅವ್ರು ಹೇಳಿದ್ರು ಅಂತ ಯಾಕೆ ಕೇಳ್ತೀವಿ?
ಅವ್ರು ಹೇಳೋದು ಬೇರೆ, ಅವ್ರು ರಾಜಕೀಯವಾಗಿ ಹೇಳ್ತಾರೆ.
ಅಲ್ಲ ಸರ್, ವಿಪಕ್ಷದ ನಾಯಕ ಹತ್ರ ಇದ್ದಾರೆ ನಿಮ್ಗೆ ಅಂತ, ನಿಮ್ಮ ಹತ್ರದಲ್ಲಿದ್ದಾರೆ, ಶಾಡೋ ಇದಲ್ವಾ ಅಂತ ಹೇಳಿ ಸರ್.
ನೀನು ಕೇಳಪ್ಪ ಇಲ್ಲಿ, ಏಯ್ ತಮ್ಮ ಕೇಳಿಲ್ಲಿ, ಅವರು ರಾಜಕೀಯವಾಗಿ ಹೇಳ್ತಾರೆ, ನೀನು ಹೇಳು, ನೀನು ಸತ್ಯ ಹೇಳೋನು ಅಲ್ವಾ?
ಒಳ ಜಗಳ ಹೆಂಗ್ ಗೊತ್ತಾಗುತ್ತೆ ಸರ್?
ಅದು ಸತ್ಯ ಹೇಳಯ್ಯ.
ಅಲ್ಲ, ಒಳ ಸರ್ ಸರ್ ನಮಗೆ ಕಾಣ್ತಾ ಇರೋ ನಮಗೆ ಕಾಣ್ತಾ ಇರೋ ಪ್ರಕಾರ ಯಾವ್ದು ಕಾಣ್ತಾ ಇಲ್ಲ, ಆದ್ರೆ ಶಾಡೋ ಸಿಎಂಗೆ ಕಾಣ್ಸಿರ್ಬೋದಲ್ಲ ಅಂತ.
ನಮ್ಮಲ್ಲಿ ಒಳಜಗಳ ಇದೆಯಾ? ಎಲ್ಲಿ ಒಳಜಗಳ ಇದೆ?
ಅಲ್ಲಲ್ಲ ಸರ್, ಸರ್ ಒಂದ್ ನಿಮಿಷ.
ನಮಗೆ ಕಾಣ್ತಾ ಇಲ್ಲ ಸರ್. ಒಬ್ರು ಶಾಡೋ ಸಿಎಂ ವಿಪಕ್ಷ ನಾಯಕ, ಅವ್ರಿಗೆ ಏನಾದ್ರು ಕಾಣಿಸಿದ್ಯಾ ಅಂತ ಕೇಳ್ತಾ ಇದೀವಿ ಅಷ್ಟೇನೆ, ಒಳ ಜಗಳಗಳಲ್ಲ ಅಂತ.
ಯಾ ನಮ್ಮಲ್ಲಿ ಒಳಜಗಳನೇ ಇಲ್ಲ. ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟಾಗಿ ಮಾಡಕ್ಕಾಯ್ತಿತ್ತಾ?
ಹೊರಗೂ ಇಲ್ಲ, ಒಳಗೂ ಇಲ್ಲ.
ಅಥವಾ ಜಗಳ ಇಡೋ ಪ್ರಯತ್ನ ಮಾಡ್ ಅಥವಾ ಜಗಳ ಇಡೋ.
ಒಳಗೂ ಇಲ್ಲ, ಹೊರಗೂ ಇಲ್ಲ.